ಬಿಸಿಲಿನ ತಾಪಮಾನಕ್ಕೆ ಜನ ತತ್ತರಿಸಿ ಹೋಗ್ತಾ ಇದ್ದಾರೆ. ಸಾಕಷ್ಟು ಬಿಸಿಲು ಇದೆ ಈ ಬಾರಿ. ನೋಡಿ, ಅಲ್ಲಿ ತೆಂಗಿನ ಮರದಲ್ಲೇ ಪ್ರಜ್ಞೆ ತಪ್ಪಿದ್ದಾನೆ ಒಬ್ಬ ಯುವಕ. ಸೊ ಈ ಬಿಸಿಲಿನ ಬೇಗೆಯಿಂದ ಜನ ಪರದಾಡುವಂಥ ಪರಿಸ್ಥಿತಿ ಇದೆ. ನವೀನ್ ಅಂತೇಳಿ ಸಾವಿನ ದವಡೆಯಿಂದ ಆ ಯುವಕ ಪಾರಾಗಿದ್ದಾನೆ. ಹಾಸನದ ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ತೆಂಗಿನ ಗರಿಗಳನ್ನು ಕತ್ತರಿಸಿ ಕೆಳಗೆ ಇಳಿಯುತ್ತಿರುವಂಥ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ಈಗ ಆಗಮಿಸಿ ನವೀನನ್ನ ರಕ್ಷಣೆ ಮಾಡಿರುವಂಥದ್ದು ಅಗ್ನಿಶಾಮಕ ದಳದ ಸಿಬ್ಬಂದಿಯವರು. ನಲವತ್ತೈದು ನಿಮಿಷ ಪ್ರಜ್ಞೆ ತಪ್ಪಿ ಆತ ಮರದಲ್ಲೇ ಸಿಲುಕಿಕೊಂಡಿದ್ದ ನವೀನ್ ಅಂತೇಳಿ, ಇಪ್ಪತ್ತೊಂದು ವರ್ಷ ಈತನಿಗೆ. ನೋಡಿ, ಈ ಬಿಸಿಲ ಬೇಗೆ ಹೆಚ್ಚಳವಾಗ್ತಾ ಇದೆ. ಸೊ ತೆಂಗಿನ ಮರದಲ್ಲೇ ಪ್ರಜ್ಞೆ ತಪ್ಪಿ ಆ ಯುವಕ ಅಲ್ಲಿದ್ದ ಇಪ್ಪತ್ತೈದು ನಿಮಿಷಗಳ ಕಾಲ. ಸೊ ಹಾಸನದ ಸಕಲೇಶಪುರ ತಾಲೂಕಿನ ಕೊಲ್ಲಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ತೆಂಗಿನ ಗರಿಗಳನ್ನು ಕತ್ತರಿಸಿ ಕೆಳಗೆ ಬರುವಂಥ ಸಂದರ್ಭದಲ್ಲಿ ಅಥವಾ ಕೆಳಗೆ ಇಳುವಂಥ ಸಂದರ್ಭದಲ್ಲಿ ಈ ಒಂದು ಅವಘಡ ಆಗಿದೆ. ತಕ್ಷಣ ಅಲ್ಲಿರುವಂಥ ಜನ, ಅಂದರೆ ಕೆಳಗಡೆ ಇರುವಂಥ ಜನ ಅಗ್ನಿಶಾಮಕಕ್ಕೆ ಕರೆ ನೀಡಲಾಗುತ್ತೆ, ಕರೆ ಕೊಡಲಾಗುತ್ತೆ. ತಕ್ಷಣ ಬಂದಿರುವಂಥ ಅಗ್ನಿಶಾಮಕದವರು ಆತನನ್ನು ರಕ್ಷಣೆ ಕೂಡ ಮಾಡಿದ್ದಾರೆ. ಸೊ ನಲವತ್ತೈದು ನಿಮಿಷಗಳ ಕಾಲ ಆತ ಪ್ರಜ್ಞೆ ತಪ್ಪಿ ಮರದಲ್ಲೇ ಸಿಲುಕಿಕೊಂಡಿದ್ದ. ಅಂದರೆ ಗ್ರಾಮದ ಮಂಜು ಎನ್ನುವರಿಗೆ ಸೇರಿರುವಂತಹ ಅದು ತೆಂಗಿನ ಮರ. ಸೊ ಆ ಗರಿಗಳನ್ನು ಕತ್ತರಿಸಲು ಆ ಸೊಂಟಕ್ಕೆ ಹಗ್ಗವನ್ನು ಕಟ್ಕೊಂಡು ಈತ ಮರವೇರಿದ್ದ ನವೀನ್ ಅಂತ ಹೇಳಿ. ಸೊ ತೆಂಗಿನ ಗರಿಗಳನ್ನು ಕತ್ತರಿಸಿ ಕೆಳಗೆ ಇಳಿಯುವಂಥ ಸಂದರ್ಭದಲ್ಲಿ ಈ ಒಂದು ಸಮಸ್ಯೆ ಎದುರಾಗಿತ್ತು. ಈ ವೇಳೆ ಈ ಬಿಸಿಲಿನ ತಾಪ ಇದೆಲ್ಲ ಅತಿಯಾಗಿದೆ. ಬಿಸಿಲಿಂದ ತಡ್ಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಯಾಕಂದರೆ ಹೊರಗಡೆ ಹೋಗೋಕ್ಕೂ ಆಗ್ತಾ ಇಲ್ಲ. ಈ ಬಿಸಿಲಲ್ಲಿ ಆತ ಮೇಲೆ ಏರಿದ್ದಾನೆ. ಸೊ ತಾಪಕ್ಕೆ, ಈ ಬಿಸಿಲಿನ ತಾಪಕ್ಕೆ ಪ್ರಜ್ಞಾಹೀನನಾಗಿ ತೆಂಗಿನ ಮರದಲ್ಲಿ ಆತ ನೇತಾಡ್ಕೊಂಡಿದ್ದ ನವೀನ್ ಅಂತೇಳಿ. ಸೊ ಸುಮಾರು ಐವತ್ತು ಅಡಿ ಎತ್ತರದಲ್ಲಿರುವಂಥ ತೆಂಗಿನ ಮರ ಅದು.
ಅವನ ಹೆಸರೆಂತದ?
ನಲವತ್ತೈದು ನಿಮಿಷಗಳ ಕಾಲ ಆತ ಪ್ರಜ್ಞೆ ತಪ್ಪಿ ತೆಂಗಿನ ಮರದಲ್ಲೇ ಸಿಕ್ಕಾಕಿಕೊಂಡಿದ್ದ.
ಸರ್, ಅವನ ಹೆಸರೆಂತದ?
ಸ್ಥಳಕ್ಕೆ ಅಲ್ಲಿ ಅಗ್ನಿಶಾಮಕ ದಳದವರು ಸಿಬ್ಬಂದಿಯವರು ಬಂದು ರಕ್ಷಣೆಯನ್ನ ಮಾಡಿದ್ದಾರೆ.
ಹೆಸರೆಂತ ರೀ ಇವರೇ? ಅವ್ರ ಹೆಸರೆಂತದ?
ಸಾವಿನ ದವಡೆಯಿಂದ ಆತ ಪಾರಾಗಿದ್ದಾನೆ ಅಂತ ಹೇಳ್ಬೋದು.
ಮೇಲೆ ಮರದ ಮರದ ಸಿಗಾಕೊಂಡಿರೋದು, ಮರದ ಸಿಗಾಕೊಂಡಿರೋ ಹೆಸರು ಹಾಂ ಸಿಗಾಕೊಂಡಿರೋದು.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸಂತೋಷ್, ನಿಜವಾಗ್ಲೂ ಕೂಡ ಸಾವಿನ ದವಡೆಯಿಂದ ಈತ ಪಾರಾಗಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಬಟ್ ಹೇಗೆ ಆ ಆತ ಹೇಗೆ ಗೊತ್ತಾಯಿತು ಅಂದರೆ, ಕೆ ಯಾವಾಗ ಬಂದರು ಅಗ್ನಿಶಾಮಕದವರು ಬಂದು ಹೇಗೆಲ್ಲ ರಕ್ಷಣಾ ಕಾರ್ಯವನ್ನು ಮುಂದುವರಿಸಿದ್ರು ಅಂಥೇಳಿ?
ಹೇಮಕುಮಾರ್, ರಾಜ್ಯಾದ್ಯಂತ ಏನು ಉಷ್ಣಾಂಶ ಬೇಸಿಗೆ ಕಾಲವಾಗಿರೋದ್ರಿಂದ ಉಷ್ಣಾಂಶ ಹೆಚ್ಚಾಗಿದೆ. ಅದೇ ರೀತಿ ಹಾಸನದಲ್ಲೂ ಕೂಡ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಮೀರಿ ಉಷ್ಣಾಂಶ ಹೆಚ್ಚಾಗಿದೆ. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲೆ ಒಳ ಸಕಲೇಶಪುರ ತಾಲೂಕು ಕೊಲ್ಲಳ್ಳಿ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ತಮ್ಮ ಮನೆಯ ತೆಂಗಿನ ಮರದ ಗರಿಗಳೇನಿದೆ ಅದನ್ನ ಕತ್ತರಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಂಜು ಎಂಬುವರು ಮರಕ್ಕೆ ಎತ್ತಿರ್ತಾರೆ, ಸೊಂಟಕ್ಕೆ ಹಗ್ಗ ಕಟ್ ಕಟ್ಕೊಂಡು. ಈ ಸಂದರ್ಭದಲ್ಲಿ ಹೆಚ್ಚಿನ ಉಷ್ಣಾಂಶ ಇದ್ದಂತ ಸಂದರ್ಭದಲ್ಲಿ ತಲೆ ಸುತ್ತು ಬಂದು ಅಲ್ಲೇ ಮರದಲ್ಲೇ ನೇತಾಡುವಂತ ಒಂದು ಸಂದರ್ಭ ಆಗಿದೆ. ಸುಮಾರು ನಲವತ್ತೈದು ಆ ನಿಮಿಷಗಳ ಕಾಲ ಪ್ರಜ್ಞೆ ತಪ್ಪಿ ಮರದಲ್ಲೇ ಸಿಲುಕಿಕೊಂಡಿದ್ದಂತ ನವೀನ್, ಈ ಸಂದರ್ಭದಲ್ಲಿ ಸ್ಥಳೀಯರು ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಲಾಗಿ ನಲವತ್ತೈದು ನಿಮಿಷಗಳ ನಂತರ ಅಗ್ನಿಶಾಮಕ ದಳದ ಸಿಬ್ಬಂದಿ ಬಂದು ಅವರನ್ನ ಪಾರು ಮಾಡಿರುವಂತದ್ದು. ಆ ಇಷ್ಟು.
ಸಂತೋ ಸಂತೋಷ್, ಈಗ ನಲವತ್ತೈದು ನಿಮಿಷಗಳ ಕಾಲ ಆತ ಪ್ರಜ್ಞೆ ತಪ್ಪಿ ಮರದಲ್ಲಿ ಹೇಗಿದ್ನ ಅಂತೇಳಿ
ಅವರು ಸೊಂಟಕ್ಕೆ ಹಗ್ಗ ಕಟ್ಕೊಂಡಿದ್ದಂತ ಒಂದೇ ಒಂದು ಕಾರಣದಿಂದ ಅಲ್ಲಿ ಬದುಕೊಂಡಿದ್ದಾರೆ. ಇಲ್ಲ ಅಂತಂದಿದ್ರೆ ದೊಡ್ಡ ಅನಾಹುತವನ್ನೇ ನಡೀತಿತ್ತು ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಸೊಂಟಕ್ಕೆ ಹಗ್ಗ ಕಟ್ಕೊಂಡು ಮರನ ಹತ್ತಿ ಆ ಸಂದರ್ಭದಲ್ಲಿ ಮರದ ಕೊಂಬೆಗಳನ್ನ ಕಟ್ ಮಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆ ತಲೆ ಸುತ್ತು ಬಂದು ಅಲ್ಲೇನೆ ಪ್ರಜ್ಞೆ ತಪ್ಪಿ ಅದೇ ಅದೇ ರೀತಿ ಮಲಗಿರುವಂತದ್ದನ್ನ ನಾವು ಕಾಣ್ಬೋದು. ಆ ನಂತರ ಇದನ್ನು ಗಮನಿಸಿದಂತ ಸ್ಥಳೀಯರು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೆ ಕರೆ ಮಾಡಿ ಆ ಸಂದರ್ಭದಲ್ಲಿ ಬಂದು ಅವರನ್ನ ಕಾಪಾಡುವಂತ ಕೆಲಸ ಮಾಡಿದ್ದಾರೆ.
ಸಂತೋಷ್, ಈಗ ಆ ಆತ ನವೀನ್ ಅಂತ ಹೇಳಿ ಆತ ಈಗ ಸೇಫ್ ಆಗಿದ್ದಾನ ಅಥವಾ ಆರೋಗ್ಯ ಏನು ಸಮಸ್ಯೆ ಇಲ್ವಾ?
ಆ ಆರೋಗ್ಯವಾಗಿದ್ದಾರೆ. ಈಗ ಆಲ್ರೆಡಿ ಆಸ್ಪತ್ರೆಗೆ ಅವರನ್ನು ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ.
ಹ್ಞೂ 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 okay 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 thank you Santosh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.